ಇಲ್ಲೇನಾದರೂ ನೀವು ಯೋಚನೆ ಮಾಡ್ತಾಯಿದ್ದೀರಾ? ಸೊ ಡೆಫಿನೆಟ್ಲಿ ರೈಟ್. ಬಟ್ ಯಾಕೆ, ಏನು, ಎತ್ತು ಅಂತ ನಿಮ್ಗೆ ಗೊತ್ತಿದೆಯಾ? ಸೊ ಗೊತ್ತಿದ್ದರೆ ಅದು ಓಕೆ, ಗೊತ್ತಿಲ್ಲ ಅಂದರೆ ಏನು ಮಾಡಬೇಕು? ನಾನು ಹೇಳ್ತೀನಿ. ಏನು ಕೆಲಸ ಮಾಡ್ತಿದ್ದೀನಿ, ಸೊ ಇವತ್ತಾಗತ್ತಾ ಆಗಲ್ವಾ? ಒಂದು ರೈಟು ಒಂದು ರಾಂಗು. ಓಕೆ, ಏನಾಗ್ತಾಯಿದೆ, ನಾನು ಇವತ್ತು ಕೆಲಸ ಮಾಡೋಕ್ಕಾಗುತ್ತಾ? ಸೊ ಏನು ಅಡಚಣೆ ಇದೆ? ಅದಕ್ಕೆ ಡೆಫಿನೆಟ್ಲಿ ನೀವು ಕಾರಣ ಹುಡುಕ್ಲೇಬೇಕು. ಸೊ ಅದಾಗ ಹುಡುಕಿದ ಮೇಲೆ ಹೌದು, ನನಗೆ ಯಾವುದು ಡೆಫಿನೆಟ್ಲಿ ಯಾವ ಅಡಚಣೆಯೂ ಇಲ್ಲ, ಕೆಲಸ ಆಗುತ್ತೆ ಆರಾಮ್ಸೆ ಅನ್ನೋ ಅದೇ ಇದ್ದರೆ, ಸೊ ಅಲ್ಲಿ ರೈಟ್ ಮಾರ್ಕ್ ಹಾಕ್ಕೊಂಡು ಟೈಮ್ ಸೆಟ್ ಮಾಡಿಕೊಂಡು ಏನು ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಅಚೀವ್ಮೆಂಟ್ ಏನು, ನಿಮ್ಮ ಡ್ರೀಮ್ಸ್ ಏನು, 2025ಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ, ಸೊ ಅದ್ರ ಬಗ್ಗೆ ನಾನು ಯೋಚನೆ ಮಾಡಲೇಬೇಕು ಅಂತ ನಾನು ಹೇಳ್ತಿದ್ದೀನಿ. ಯಾಕಂದರೆ ಗೃಹಿಣಿ ಆಗಲಿ ಅಥವಾ ಗಂಡು ಮಕ್ಕಳಾಗಲಿ ಯಾವಾಗಲೂ ನಾವು ದುಡಿತಾ ಇರಬೇಕು. ಇಲ್ಲಾಂದರೆ ನಮಗೆ ಯಾವುದೇ ಹೊರಗಡೆ ಪ್ರಪಂಚಕ್ಕಾಗಲಿ ಒಳಗಡೆ ಆಗಲಿ ಯಾರೂ ನಮಗೆ ಬೆಲೆ ಕೊಡಲ್ಲ. ಸೊ ಒಂದು ಮನೆ ಕೆಲಸ ಆಗಲಿ ಅಥವಾ ಇನ್ನೇನೋ ಮಕ್ಕಳಿಗೆ ಓದಿಸೋದಾಗಲಿ ಫಸ್ಟ್ ರ್ಯಾಂಕ್ ಬರಲೇಬೇಕು. ಅಮ್ಮ ಯಾವುದಕ್ಕೂ ಕಡಿಮೆ ಇಲ್ಲಲ್ಲ. 2025ಲ್ಲಿ ಏನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರು, ಸೊ ಮರೀದೆ ಬುಕ್ಕಲ್ಲಿ ಬರ್ಕೊಳ್ಳಿ. ಬಾಯ್.